Bigg Boss ಮನೆಯಲ್ಲಿರೋ ಜಾನ್ವಿ ಒಂದಲ್ಲ ಒಂದು ಎಡವಟ್ಟನ್ನ ಮಾಡಿಕೊಂಡು ನೋಡುಗರ ಕೆಂಗಣ್ಣಿಗೆ ಗುರಿಯಾಗ್ತಲೇ ಇದ್ದಾರೆ. ಕಲರ್ಸ್ ಕನ್ನಡ ವಾಹಿನಿಯ ಶೋಗಳಿಗೆ ಆಂಕರಿಂಗ್ ಮಾಡಿದ ಜಾನ್ವಿ ಇದೀಗ ಅದೇ ಚಾನೆಲ್ ಮೇಲೆ ಗಂಭೀರ ಆರೋಪ ಹೊರಿಸಿದ್ದಾರೆ. ಚಾನೆಲ್ ಕಡೆಯಿಂದ ಸ್ಪಂದನಾ ಸೋಮಣ್ಣಗೆ ಪುಷ್ ಸಿಗ್ತಾ ಇದೆ ಅಂತ ಆರೋಪಿಸಿದ ಜಾನ್ವಿ ಅವರ ಮೇಲೆ ವೀಕ್ಷಕರು ಗರಂ ಆಗಿದ್ದಾರೆ. ಮೊದಲು ನ್ಯೂಸ್ ಆಂಕರ್ ಆಗಿದ್ದವರು ಜಾನ್ವಿ. ಆನಂತರ ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಮೂಡಿ ಬಂದಂತ ನಮ್ಮಮ್ಮ ಸೂಪರ್ ಸ್ಟಾರ್ ಶೋನಲ್ಲಿ ಪುತ್ರನೊಂದಿಗೆ ಸ್ಪರ್ಧಿಸಿದ್ರು. ಅದಾದ್ಮೇಲೆ ಇದೇ ಚಾನೆಲ್ ನಲ್ಲಿ ಪ್ರಸಾರ ಆದಂತ ಗಿಚ್ಚು ಗಿಲಿಗಿಲಿ ರಿಯಾಲಿಟಿ ಶೋನಲ್ಲಿ ಜಾನ್ವಿ ರನ್ನರ್ ಅಪ್ ಕೂಡ ಆದ್ರು. ಇನ್ನು ಕಲರ್ಸ್ ಕನ್ನಡ ವಾಹಿನಿ ಜೊತೆಗೆ ಕೆಲಸ ಮಾಡ್ತಾ ಇದ್ದಂತಹ ಜಾನ್ವಿ ಸವಿರುಚಿ ಮುಂತಾದ ಶೋಗಳ ಆಂಕರಿಂಗ್ ಸಹ ಮಾಡಿದ್ರು. ಇದೀಗ ಬಿಗ್ ಬಾಸ್ ಮನೆಯಲ್ಲಿ ಲಾಕ್ ಆಗಿದ್ದಾರೆ. ಹೀಗಿರುವಂತಹ ಜಾನ್ವಿ ಈಗ ಕಲರ್ಸ್ ಕನ್ನಡ ವಾಹಿನಿ ಮೇಲೇನೆ ಗಂಭೀರ ಆರೋಪವನ್ನ ಹೊರಿಸಿದ್ದಾರೆ. ಚಾನೆಲ್ ವತಿಯಿಂದ ಸೂರಜ್, ರಾಶಿಕಾ ಮತ್ತೆ ಸ್ಪಂದನಾಗೆ ಪುಷ್ ಸಿಗ್ತಾ ಇದೆ ಅಂತ ಜಾನ್ವಿ ಬೆಟ್ಟು ಮಾಡಿ ತೋರಿಸಿದ್ದಾರೆ. ಇದನ್ನ ಗಮನಿಸಿದ ವೀಕ್ಷಕರು ಟ್ರೋಲ್ ಮಾಡಿ ಕಮೆಂಟ್ ಮಾಡಿನೇ ಜಾನ್ವಿಗೆ ಕಿವಿ ಹಿಂಡ್ತಾ ಇದ್ದಾರೆ. ಜಾನ್ವಿ ತಮ್ಮ ಹಳ್ಳವನ್ನ ತಾವೇ ತೋಡ್ಕೋತಾ ಇದ್ದಾರೆ. ವೀಕೆಂಡ್ ನಲ್ಲಿ ಜಾನ್ವಿಗೆ ಹಬ್ಬ ಕಾದಿದೆ ಅಂತ ವೀಕ್ಷಕರು ತಮ್ಮ ಅಭಿಪ್ರಾಯವನ್ನ ಹೊರಹಾಕ್ತಾ ಇದ್ದಾರೆ. ಅಷ್ಟಕ್ಕೂ ಜಾನ್ವಿ ಏನಂದ್ರು ಅಂದ್ರೆ, ರಾಶಿಕಾ ಸೂರಜ್ದು ಏನೋ ಟ್ರ್ಯಾಕ್ ನಡೀತಾ ಇದೆ, ಚಾನೆಲ್ನವರು ಬಿಡಲ್ಲ ನಿಮ್ಮಿಬ್ರನ್ನ ಎಲಿಮಿನೇಟ್ ಆಗೋಕೆ ಅಂತ ಅರ್ಥದಲ್ಲಿ ಮಾತಾಡಿದ್ರು. ಇನ್ನು ಸ್ಪಂದನಾ ಬಗ್ಗೆ ಮಾತಾಡಿ ಆಕೆಗೆ ಮಾತಾಡೋಕೆ ಬರಲ್ಲ, ಟಾಸ್ಕ್ ನಲ್ಲೂ ಇಲ್ಲ, ಆದ್ರೂ ಸೇವ್ ಆಗ್ತಿದ್ದಾಳೆ ಅಂದ್ರೆ ಸೀರಿಯಲ್ ಹೀರೋಯಿನ್ ಆಗಿ ಫ್ಯಾನ್ ಫಾಲೋಯಿಂಗ್ ನಿಂದ ಉಳ್ಕೋತಾ ಇದ್ದಾರೆ ಅಂತ ಆರೋಪಿಸಿದ್ರು. ಇದು ವೀಕೆಂಡ್ ನಲ್ಲಿ ಟಾಪಿಕ್ ಬಂದು ಚಾನೆಲ್ ವತಿಯಿಂದ ಇವ್ರು ಹೋಗ್ತಾರೆ ಹೋಗಲ್ಲ ಅಂದ್ರೆ ನಿಮ್ ಹಳವನ್ನ ನೀವೇ ತೋಡ್ಕೋಬೇಡಿ ಅಂತ ಸೂರಜ್ ಕೂಡ ಜಾನ್ವಿಗೆ ತಿಳಿ ಹೇಳಿದ್ರು. ಇದನ್ನೆಲ್ಲ ನೋಡ್ತಿರೋ ಅಭಿಮಾನಿಗಳಿಗೆ ಏನ್ ಅನ್ಸಿರಬಹುದಪ್ಪ ಅಂದ್ರೆ, ಟಿವಿ ಮುಂದೆ ಕೂತು ನಿಮ್ಮನ್ನೆಲ್ಲ ನೋಡಿ ವೋಟ್ ಹಾಕಿ ನಿಮ್ಮನ್ನ ಸೇವ್ ಮಾಡ್ತಿರೋ ನಾವು ಲೆಕ್ಕನೇ ಇಲ್ವಾ, ಹಾಗಿದ್ರೆ ನಾವೇನು ದಡ್ರ ಅಂತ ಅನ್ಸೋದ್ರಲ್ಲಿ ತಪ್ಪೇ ಇಲ್ಲ. ಇನ್ನು ಹೊರಗಡೆ ಇರುವವರಿಗೆ ನೀವು ಹೇಳಿರೋದು ಸತ್ಯ ಅನಿಸಿರ್ಬಹುದು, ಆದ್ರೆ ಸ್ಪಂದನ ಮಾಡಿದ್ದು ಒಂದು ಧಾರಾವಾಹಿ ಆಗಿದ್ರೆ ನೀವು ಚಾನೆಲ್ನ ಹಿರಿಮಗಳಿದ ಹಾಗೆ ನಮ್ಮಮ್ಮ ಸೂಪರ್ ಸ್ಟಾರ್ ಮಾಡಿದ್ರಿ, ಆಂಕರಿಂಗ್ ಮಾಡಿದ್ರಿ, ಆಗ ನೇರವಾಗಿ ಬಿಗ್ ಬಾಸ್ ಟೀಮ್ ಮೇಲೆ ಆರೋಪ ಮಾಡಿದೀರಾ, ಜಾನ್ವಿ ವೀಕೆಂಡ್ ಕ್ಲಾಸ್ಗೆ ರೆಡಿ ಆಗಿರಿ ಅಂತಿದ್ದಾರೆ ಬಿಗ್ ಬಾಸ್ ಅಭಿಮಾನಿಗಳು.